ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ತೆರೆ ಎಳೆಯುವ ಪ್ರಯತ್ನವನ್ನ ಮಾಡಿದ್ದಾರೆ. ಆದರೆ ಹೈಕಮಾಂಡ್ನ ನಡೆ ಏನಿರಬಹುದು, ಯಾವ ಉದ್ದೇಶಕ್ಕೆ ಈ ಸಮಸ್ಯೆಯನ್ನ ಅಲ್ಲೇ ಕೂತು ಬಗೆಹರಿಸಿ ಅಂತ ಹೇಳಿರಬಹುದು? ಇದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಇನ್ಫಾರ್ಮೇಶನ್ ಇದೆ, ಬನ್ನಿ ನೋಡೋಣ. ಹೌದು ನೋಡಿ, ಇವತ್ತು ಬ್ರೇಕ್ಫಾಸ್ಟ್ ಆಗುತ್ತೆ, ಬಹಳಷ್ಟು ಚರ್ಚೆಗಳು ಕೂಡ ನಡೆಯುತ್ತೆ. ಹೈಕಮಾಂಡ್ ಯಾವ ಸೂತ್ರವನ್ನು ಅನುಸರಿಸಿದರೆ ಸೂಕ್ತ ಅನ್ನುವಂತಹ ನಿರ್ಧಾರಕ್ಕೆ ಬಂದಿರುತ್ತೆ. ಈ ನಿಟ್ಟಿನಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯತ್ತ ಗಮನ ಹರಿಸಿದರೆ ಸೂಕ್ತ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿರಬಹುದು. ಆ ನಿಟ್ಟಿನಲ್ಲಿ ಸಿಎಂ ಹಾಗೂ ಡಿಸಿಎಂ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಬಗ್ಗೆ ಗಮನ ಹರಿಸ್ತಾರೆ. ಇನ್ನು ಜಿಬಿಎ ಚುನಾವಣೆ ಕಡೆಗೆ ಸರ್ಕಾರ ಚಿತ್ತವನ್ನು ಹರಿಸಬೇಕಾಗಿದೆ. ಪದಚ್ಯುತ ಬದಲು ಗೌರವಯುತ ನಡತೆ, ಹಾ ಇದು ಬಹಳ ಮುಖ್ಯ. ಪದಚ್ಯುತ ಅನ್ನೋದಕ್ಕಿಂತ ಹೆಚ್ಚಾಗಿ ಗೌರವಯುತವಾಗಿ ನಡೆದುಕೊಳ್ಳೋದು ಸೂಕ್ತ. ಆ ನಿಟ್ಟಿನಲ್ಲಿ ಯಾವ ನಿರ್ಧಾರಕ್ಕೆ ಬರ್ತಾರೆ ಕಾದು ನೋಡಬೇಕು. ಇನ್ನು ಗುಂಪುಗಾರಿಕೆಯನ್ನು ಕಿತ್ತೊಗೆದು ಒಟ್ಟಿಗೆ ಆಡಳಿತವನ್ನು ನಡೆಸಬೇಕು. ಆ ನಿಟ್ಟಿನಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಚರ್ಚೆಯಾಗಿರಬಹುದು. ಸದ್ಯಕ್ಕೆ ಸಂಪುಟ ಪುನರಚನೆ ಮುಂದೂಡಿಕೆ, ಗುಂಪುಗಾರಿಕೆಯನ್ನು ಕಿತ್ತೊಗೆಬೇಕು, ಒಟ್ಟಿಗೆ ಆಡಳಿತವನ್ನು ನಡೆಸಬೇಕು, ಸಚಿವರಿರ್ಬೋದು, ಶಾಸಕರಿರ್ಬೋದು, ಇವರೆಲ್ಲರ ವಿಶ್ವಾಸವನ್ನು ಗಳಿಸಿಕೊಳ್ಳೋದು, ಎಲ್ಲದರ ಬಗ್ಗೆ ಸಿಎಂ ಹಾಗೂ ಡಿ ಸಿ ಎಂ ಬ್ರೇಕ್ಫಾಸ್ಟ್ನಲ್ಲಿ ಚರ್ಚೆಯನ್ನು ಮಾಡಿರುವುದು. ಇನ್ನು ಸಂಪುಟ ಪುನರಚನೆ ಇದು ಕೂಡ ಬಹಳಷ್ಟು ಚರ್ಚೆಯಾದಂಥ ವಿಚಾರ. ಅದನ್ನು ಕೂಡ ಮುಂದೂಡಿಕೆ ಮಾಡೋದು ಸೂಕ್ತ ಅನ್ನುವಂಥ ನಿರ್ಧಾರಕ್ಕೆ ಬಂದಿರಬಹುದು. ಇನ್ನು ಇಪ್ಪತ್ತೆಂಟಕ್ಕೆ ಸಿದ್ದು ಹಾಗೂ ಡಿ ಕೆ ಶಿವಕುಮಾರ್ ಜಂಟಿಯಾಗಿ ರಾಜ್ಯ ಪ್ರಚಾರದಲ್ಲಿ ಭಾಗಿಯಾಗಬೇಕು. ಆ ನಿಟ್ಟಿನಲ್ಲೂ ಕೂಡ ಆ ಮೀಟಿಂಗ್ನಲ್ಲಿ ಚರ್ಚೆ ಮಾಡಿರುವ ಸಾಧ್ಯತೆಗಳು ಹೆಚ್ಚು. ಇನ್ನು ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಡಿ ಕೆ ಶಿವಕುಮಾರೇ ಸಿ ಎಂ ಅಭ್ಯರ್ಥಿ ಅಂತ ಹೇಳಿ ಅಧಿಕೃತ ಘೋಷಣೆ ಮಾಡಿ ನಂತರ ಚುನಾವಣೆಯನ್ನು ಎದುರಿಸಿದ್ರೆ ಹೇಗೆ, ಈ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗಿರಬಹುದು. ಇನ್ನು ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ನ ವರ್ಚಸ್ಸು ವೃದ್ಧಿ ಮಾಡಬೇಕು ಅನ್ನೋದಾದರೆ ಈ ಕಾಂಗ್ರೆಸ್ ಕರ್ನಾಟಕದಲ್ಲಿ ಏನು ಶಕ್ತಿಯನ್ನು ಪಡ್ಕೊಂಡಿದೆ ಅದನ್ನ ಉಳಿಸ್ಕೊಂಡು ಹೋಗಬೇಕಾಗಿದೆ, ಅದು ಅನಿವಾರ್ಯ ಕಾಂಗ್ರೆಸ್ಗೂ ಕೂಡ. ಆ ನಿಟ್ಟಿನಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಚರ್ಚೆಯನ್ನು ನಡೆಸಿದ್ದಾರೆ. ನೋಡಿ, ಬಹಳ ಮುಖ್ಯವಾಗಿ ಆಗಸ್ಟ್ ಕ್ರಾಂತಿಯಂತೆ, ಸೆಪ್ಟೆಂಬರ್ ಕ್ರಾಂತಿಯಂತೆ, ಅಕ್ಟೋಬರ್ ಕ್ರಾಂತಿಯಂತೆ, ನವೆಂಬರ್ ಕ್ರಾಂತಿಯಂತೆ ಅಂತ ಆಗ್ತಾ ಇತ್ತು. ಇಷ್ಟು ದಿವಸಗಳ ಕಾಲ ಡಿ ಕೆ ಶಿವಕುಮಾರ್ ಬಣದ ನಾಯಕರೂ ಮಾತಾಡಿದ್ದಾರೆ, ಸಿದ್ದರಾಮಯ್ಯ ಬಣದ ನಾಯಕರೂ ಮಾತಾಡಿದ್ದಾರೆ. ಗೊಂದಲ ಸೃಷ್ಟಿಯಾಗಿದ್ದ ನಿಜ. ಅದಕ್ಕೆ ತೆರೆ ಎಳಿಬೇಕು ಅನ್ನೋದಾದರೆ ಹೈಕಮಾಂಡ್ ಹಾಗಾದರೆ ಈ ನಾಯಕರಿಗೆ ಏನು ಹೇಳಿರಬಹುದು? ಸಿದ್ದರಾಮಯ್ಯನವರು ಆಗಲೇ ಸ್ಪಷ್ಟಪಡಿಸ್ತಾ ಇದ್ರು. ಮೊನ್ನೆ ನಮಗೆ ಕರೆ ಬಂದಿತ್ತು, ಡಿ ಕೆ ಶಿವಕುಮಾರ್ ಅವ್ರನ್ನ ಬ್ರೇಕ್ಫಾಸ್ಟ್ಗೆ ಕರಿಬೇಕು ಅಂತ ಹೇಳಿ. ನಾವು ಅವ್ರ ಮನೆಗೆ ಊಟಕ್ಕೆ ಹೋಗೋದು, ಅವ್ರ ನಮ್ಮ ಮನೆಗೆ ತಿಂಡಿಗೆ ಬರೋದು, ಈ ಥರದೊಂದು ಮಾತುಕತೆ. ನಾನೇ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಅವರೂ ಬಂದರು. ನಾವು ಅವ್ರ ಮನೆಗೆ ನೆಕ್ಸ್ಟ್ ಊಟಕ್ಕೂ ಹೋಗ್ತೀವಿ ಅಂತ ಹೇಳ್ತಾನೆ ಕೆಲವೊಂದು ವಿಚಾರವನ್ನು ಸ್ಪಷ್ಟಪಡಿಸಿದ್ದಾರೆ ಸಿದ್ದರಾಮಯ್ಯ. ಹಾಗಾದರೆ ಯಾವ ಆಧಾರದಲ್ಲಿ, ಯಾವ ಮಾನದಂಡದಲ್ಲಿ, ಇದು ಬಹಳ ಮುಖ್ಯ. ಯಾಕಂದರೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಬಣದ ಈ ಗೊಂದಲಗಳು ತಾರಕಕ್ಕೇರಿತ್ತು, ಆಲ್ಮೋಸ್ಟ್ ಸ್ಯಾಚುರೇಷನ್ ಲೆವೆಲಲ್ಲಿತ್ತು.
ಈ ಗೊಂದಲವನ್ನು ಕಡಿಮೆ ಮಾಡಬೇಕು ಅನ್ನೋದಾದರೆ ಹೈಕಮಾಂಡ್ ಏನು ಇನ್ಪುಟ್ಸನ್ನು ಕೊಟ್ಟಿದೆ, ಇದು ಬಹಳ ಮುಖ್ಯ ಆಗುತ್ತೆ. ಅಧಿಕಾರ ಹಂಚಿಕೆ ತಗಾದೆ ಹಿಂಗೆ ಏನಾದರೂ ಮುಂದುವರೆದ್ರೆ ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಪಕ್ಷಕ್ಕೆ ಅಧಿಕಾರ ಏನಿದೆ ಅದು ಜನಸಾಮಾನ್ಯರು ಕೊಟ್ಟಿರೋದು, ಅದು ಮುಖ್ಯ, ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು, ಉಳಿಸ್ಬೇಕು ಅದನ್ನು ಅಂತ ಇನ್ಪುಟ್ಸನ್ನು ಕೊಟ್ಟಿರ್ತಾರೆ. ಅದೇನು ಇವ್ರಿಗೆ ಗೊತ್ತಿಲ್ಲ ಅಂತಲ್ಲ, ಆದರೆ ಎಚ್ಚರಿಸುವ ಕೆಲಸವನ್ನು ಹೈಕಮಾಂಡ್ ಮಾಡಿರುತ್ತೆ. ಇನ್ನು ಪಕ್ಷಕ್ಕೆ ಒಕ್ಕಲಿಗ ಮತಗಳೂ ಅನಿವಾರ್ಯ, ಅಹಿಂದ ಮತಗಳು ಅನಿವಾರ್ಯ, ಅದನ್ನು ಉಳಿಸ್ಕೊಂಡು ಹೋಗೋಣ ಅಂತ ಹೇಳಿರಬಹುದು.
ಫೆಸಿಲಿಟೇಟ್ ಮಾಡಲಿಲ್ಲ
ರಾಷ್ಟ್ರಮಟ್ಟದಲ್ಲಿ ಸಿದ್ದರಾಮಯ್ಯನವರ ಸೇವೆಯನ್ನು ಬಳಕೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಅವಕಾಶ ಮಾಡಿಕೊಡೋಣ ಅನ್ನುವಂಥ ಸಂಧಾನ ಸೂತ್ರವನ್ನು ಹೈಕಮಾಂಡ್ ಹೇಳಿ ಈ ಬ್ರೇಕ್ಫಾಸ್ಟ್ ಮೀಟಿಂಗನ್ನು ಮಾಡಿ ಒಂದು ನಿರ್ಧಾರಕ್ಕೆ ಬನ್ನಿ ಅಂತ ಹೇಳಿರಬಹುದು.
ಫೆಸಿಲಿಟೇಟ್ ಮಾಡಲಿಲ್ಲ. ಹೈಕಮಾಂಡ್ನವರು ಜೊತೆಗೆ ಇರ್ತೀನಲ್ಲ, ಅದಕ್ಕೆ ದೂರವಾಣಿ ಸಿ ಕೊಡಿ ಅವ್ರಿಗೆ ಅಂತೇಳಿ ಫೋನ್ ಮಾಡಿದ್ರು, ಬಿಟ್ಟರೆ ಬೇರೆ ಏನೂ ಇಲ್ಲ. ಒಂದನೇದು. ಎರಡನೇದು ಕೂಡ ಅಲ್ಲಿ ನಾನು ಕೂತಾಗ ಸ್ಟೇಜ್ನಲ್ಲಿ ಡಿ ಸಿ ಎಂ ಸಾಹೇಬರು ನನಗೆ ಹೇಳಿದರು, ಇದೊಂದು ಈ ಥರ ಕೋರ್ಟ್ ಇದೆ ಅಂತ ಯಾರೋ ಇದು ಹೇಳಿದ್ದಾರೆ ಅಂತ ಹೇಳುವಂಥದ್ದನ್ನ. ಅದಕ್ಕೆ ನಾನೀಗ ಪೊನ್ನಣ್ಣವ್ರಿಗೂ ಹೇಳಿದ್ದೀನಿ ಅದನ್ನ ಅಂತ ಹೇಳಿದ್ರು. ಬಿಟ್ಟರೆ ನೀವು ವಿಶ್ಲೇಷಣೆ ಮಾಡ್ತಾ ಇದ್ದೀರ ಅಷ್ಟೇ, ಬೇರೆ ಏನಿಲ್ಲ.
ಸರಿ ಸರ್, ಫಸ್ಟ್ ನೀವು ಇಲ್ಲಿ ಮಾತಾಡಿ, ಆಮೇಲೆ ಡೆಲ್ಲಿ ಕರಿತೀವಿ ಅನ್ನೋ ಒಂದು ಸಂದೇಶ ಕರೀತೆ. ಡೆಲ್ಲಿಗೆ ಮತ್ತೆ ಯಾವಾಗ ಕರೀಬಹುದು ಇಬ್ರು ನಾಯಕರನ್ನ?
ಇಲ್ಲ ಇಲ್ಲ, ಡೆಲ್ಲಿ ಡೆಲ್ಲಿ ಹೋಗೋಂಥದ್ದು ಯಾವುದೂ ಇಲ್ಲ ಕಾರ್ಯಕ್ರಮ ಇಲ್ಲ, ಡೆಲ್ಲಿಗೆ ಹೋಗೋ ಕಾರ್ಯಕ್ರಮ ಇಲ್ಲ.
ಅದು ಹಾ ಸರ್, ಸರಿ.
ಈಗ ಬೆಳಗಾಂ, ಓನ್ಲಿ ಬೆಳಗಾಂ. ಫೆಸಿಲಿಟೇಟ್ ಮಾಡಲಿಲ್ಲ ಹೈಕಮಾಂಡ್.
ಇಡೀ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾ ಹೋಗ್ತಾರೆ. ಸದ್ಯ ನೇರ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಕಳೆದ ನಾಲ್ಕೈದು ತಿಂಗಳಿಂದ ಇರುವಂತಹ ಗೊಂದಲಗಳಿಗೆ ತೆರೆ ಎಳೆಯುವ ಪ್ರಯತ್ನವನ್ನ ಸುದ್ದಿಗೋಷ್ಠಿಯ ಮೂಲಕ ಇಬ್ಬರು ನಾಯಕರು ಮಾಡಿದ್ದಾರೆ ಅಂತ ಅನ್ಕೊಂಡ್ರು ಕೂಡ ಯಾವ ಇನ್ಪುಟ್ಸ್ ಅನ್ನ ಹೈಕಮಾಂಡ್ ಕೊಟ್ಟಿರುತ್ತೆ, ಯಾವ ಸಂಧಾನ ಸೂತ್ರವನ್ನ ಇವರಿಬ್ಬರ ನಡುವೆ ತಂದ್ರೆ ಸೂ ಸೂಕ್ತ ಅಂತ ಹೇಳಿ ಹೈಕಮಾಂಡ್ ಕೆಲವೊಂದು ಇನ್ಪುಟ್ಸ್ ಕೊಟ್ಟಿರ್ತಾರಲ್ಲ, ಈ ಕಾರಣಕ್ಕೆ ಈ ಕಾರಣಕ್ಕೋಸ್ಕರ ನೀವು ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಇರೋ ಗೊಂದಲಗಳಿಗೆ ತೆರೆ ಎಳೀರಿ ಅಂತ ಹೇಳಿರತ್ತೆ.
ದಿವ್ಯಶ್ರೀ, ಏನು ಪಕ್ಷದ ವರಿಷ್ಠರು ಹೇಳಿದಂಥದ್ದು ಇಬ್ಬರು ಉಪಹಾರ ಕೂಟ ಅಥವಾ ಭೋಜನ ಕೂಟದಲ್ಲಿ ಭಾಗವಹಿಸಿಕೊಂಡು ಈ ಗೊಂದಲಗಳೇನಿದೆ, ಈ ಗೊಂದಲಗಳನ್ನು ಪಕ್ಷದ ನಾಯಕರಿಗೆ, ಶಾಸಕರಿಗೆ, ಕಾರ್ಯಕರ್ತರಿಗೆ, ಸರ್ಕಾರದಲ್ಲಿರುವಂಥ ಒಂದು ವ್ಯವಸ್ಥೆಗೆ ನೀವು ಗೊಂದಲ ಇದೆ ಅಂತ ಅನ್ನೋದನ್ನು ನೀವು ಏನು ಕಂಡು ಬರ್ತಾ ಇದೆ ಅದನ್ನು ನಿವಾರಣೆ ಮಾಡಲಿಕ್ಕೋಸ್ಕರ ನೀವಿಬ್ಬರೂ ಸಹ ಭೋಜನ ಕೂಟ ಅಥವಾ ಉಪಹಾರ ಕೂಟದಲ್ಲಿ ಭಾಗವಹಿಸಿ ಚರ್ಚಿಸಿ ಅಂತ ಹೇಳಿದ್ರು. ಮೊದಲನೇ ವಿಷಯ. ಎರಡನೇ ವಿಷಯ, ಇದುವರೆಗೆ ಪ್ರಮುಖವಾಗಿ ಆರಂಭ ಮಾಡಿದ್ದ ಸಿ ಎಂ ಸಿದ್ದ ಏನು D C M D K Shivakumar ಅದಕ್ಕೆ ಏನು ರಾಗವನ್ನು ಹಾಕಿದರು ಸಿದ್ದರಾಮಯ್ಯನವರು. ಯಾಕಂದರೆ D C M D K Shivakumar ಅಧಿಕಾರ ಹಂಚಿಕೆ ಸೂತ್ರ ಇದೆ, ಎರಡೂವರೆ ವರ್ಷದ ನಂತರ ಅಧಿಕಾರ ಹಂಚಿಕೆ ಆಗುತ್ತೆ ಅಂತ ಅನ್ನೋದನ್ನು ಅವರು ಪ್ರಕಟ ಮಾಡಿದ್ರು. ಅದಕ್ಕೆ ಕೌಂಟರ್ ಆಗಿ ಸಿದ್ದರಾಮಯ್ಯನವರು ಸಚಿವ ಸಂಪುಟ ಪುನರ್ರಚನೆ ಮಾಡ್ತೀವಿ ಅಂತ ಹೇಳಿದರು. ಹೀಗಾಗಿ ಒಬ್ಬರು ಕೊಟ್ಟಂಥ ಹೇಳಿಕೆಗೆ ಪ್ರತಿಯಾಗಿ ಅವರೇ ಈ ಒಂದು ವಿಷಯವನ್ನು ಸೃಷ್ಟಿ ಮಾಡಿ ಇಟ್ಟರು.
ಈಗ ಪಕ್ಷದ ವರಿಷ್ಠರು ಆಗ್ತಿರುವಂಥ ಡ್ಯಾಮೇಜನ್ನು ಇದು ಕೇವಲ ಕರ್ನಾಟಕಕ್ಕೆ ಮಾತ್ರ ಡ್ಯಾಮೇಜ್ ಆಗ್ತಾ ಇಲ್ಲ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮಟ್ಟದ ಡ್ಯಾಮೇಜ್ ಆಗ್ತಾ ಇದೆ. ಎರಡನೇ ವಿಷಯ, ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯದ ನಾಯಕರಾಗಿದ್ದುಕೊಂಡು ಎ I C C ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ತುಂಬ ಮುಜುಗರ ಉಂಟು ಮಾಡುವಂಥ ಸನ್ನಿವೇಶ ಆಗಿದೆ. ಯಾಕಂದರೆ ನೀವೇ ನಿಮ್ಮ ಅಧ್ಯಕ್ಷರ ಅಧ್ಯಕ್ಷರಾಗಿದ್ದುಕೊಂಡು ನಿಮ್ಮ ರಾಜ್ಯದಲ್ಲಿ ಆಗ್ತಿರುವಂಥ ಸಮಸ್ಯೆನ ನೀವೇ ಬಗೆಹರಿಸ್ಲಿಕ್ಕಾಗಿಲ್ಲ ಅಂತಂದರೆ ನಿಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಏನು ಕಿಮ್ಮತ್ತಿದೆ ಅಂತ ಅನ್ನೋ ಪ್ರಶ್ನೆ ಉದ್ಭವಿಸುತ್ತೆ. ಹೀಗಾಗಿ ಇವೆಲ್ಲ ವಿಷಯವನ್ನು ಮುಂದಿಟ್ಕೊಂಡು ಪಕ್ಷದ ವರಿಷ್ಠರು ಸಿದ್ದರಾಮಯ್ಯ ಮತ್ತು D C M D K Shivakumar ಅವರು ಯಾರಿಗೂ ನೀವು ಪಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟ ಸೂಚನೆಯೂ ಸಹ ಇವ್ರು ಪಾಲಿಸ್ತಾ ಇಲ್ಲ, ರಾಹುಲ್ ಗಾಂಧಿ ಕೊಟ್ಟ ಸೂಚನೆಯೂ ಪಾಲಿಸ್ತಾ ಇಲ್ಲ, ಸು ಸುರ್ಜೇವಾಲಾ ಕೊಟ್ಟ ಸೂಚನೆ ಪಾಲಿಸ್ತಾ ಇಲ್ಲ. ಹೀಗಾಗಿ ನೀವೇ ಬಗೆಹರಿಸ್ಕೊಂಡು ನಮಗೆ ಏನು ಮಾಡಬೇಕು ಅಂತ ಅನ್ನೋ ಸಂದೇಶವನ್ನು ಕೊಡಿ. ಅಧಿಕಾರ ಹಂಚಿಕೆ ಸೂತ್ರಣ ಅಥವಾ ಇಲ್ವಾ ಸಚಿವ ಸಂಪುಟ ಪುನರ್ರಚನೆ ಅಂತ ಅನ್ನೋದನ್ನು ನೀವಿಬ್ಬರೇ ಡಿಸ್ಕಸ್ ಮಾಡಿ ನಮಗೊಂದು ಸಂದೇಶವನ್ನು ಕೊಡಿ, ನಾವು ನಿರ್ಣಯ ಮಾಡ್ತೇವೆ. ಒಂದು ವೇಳೆ ಈ ಇಬ್ಬರೂ ಸಹ ನಿರ್ಣಯಕ್ಕೆ ಬರುವಲ್ಲಿ ವಿಫಲರಾದಲ್ಲಿ ಪಕ್ಷದ ಹೈಕಮಾಂಡ್ ಇಂಟರ್ವ್ಯೂನ್ ಆಗುತ್ತೆ ಅಂತ ಅನ್ನೋದು. ಇಲ್ಲಿ ಸಿದ್ದರಾಮಯ್ಯನವರು ಅದನ್ನೇ ಹೇಳ್ತಾ ಇರೋದು, ಡಿ ಕೆ ಶಿವಕುಮಾರ್ ಹೇಳ್ತಾ ಇರೋದು ನನಗೆ ಅಧಿಕಾರ ಹಂಚಿಕೆ ಸೂತ್ರದ ಆಗಿದೆ, ಅದ್ರ ಪ್ರಕಾರ ನೀವು ಅಧಿಕಾರ ಬಿಟ್ಕೊಡಿ ಅಂತ ಡಿ ಸಿ ಎಂ ಹೇಳಿದ್ದಾರೆ. ಸಿ ಎಂ ಅವರು ಅಧಿಕಾರ ಹಂಚಿಕೆ ಸೂತ್ರ ಆಗಿಲ್ಲ, ನಾನು ಬಿಟ್ಕೊಡೋ ಸಾಧ್ಯ ಇಲ್ಲ ಅಂತ ಸಿ ಎಂ ಹೇಳಿದ್ದಾರೆ. ಹೀಗಾಗಿ ಈ ವಿಷಯ ಮಾತುಕತೆ ಅಷ್ಟೇನು ಯಶಸ್ವಿ ಆಗಿಲ್ಲ. ಎರಡನೇ ವಿಷಯ, ಇವರೆಲ್ಲರೂ ಹೇಳ್ತಾ ಇರೋದು ಎರಡು ಸಾವಿರದ ಇಪ್ಪತ್ತೆಂಟರ ಲೋ ವಿಧಾನಸಭಾ ಚುನಾವಣೆ, ಎರಡು ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷವನ್ನು ಗೆಲ್ಲಿಸೋದು ಅಂತ. ಅಂದರೆ D C M D K ಶಿವಕುಮಾರ್ಗೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತಂದು C D D C M D K ಶಿವಕುಮಾರ್ನ C M ಮಾಡ್ತೀನಿ ಅಂತ ಸಿ ಸಿದ್ದರಾಮಯ್ಯನವರು ಏನಾದ್ರು ಭರವಸೆ ಕೊಟ್ಟಿದ್ದಾರಾ? ಆ ಕಾರಣಕ್ಕೋಸ್ಕರ ಮುಂದಿನ ಲೋಕಸಭಾ ಅಧಿವೇಶನ ವಿಧಾನಸಭೆ ಚುನಾವಣೆ ಬಗ್ಗೆ ಮಾತಾಡ್ತಾ ಇದ್ದಾರಾ ಅಂತ ಅನ್ನೋದು ಒಂದು ವಿಷಯ. ಎರಡನೇದಾಗಿ, ಇನ್ನು ಮುಂಬರುವಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು, ಮಹಾನಗರ ಪಾಲಿಕೆ ಚುನಾವಣೆಗಳು, ಬಿ ಬಿ ಎಂ ಪಿ ಚುನಾವಣೆ ಮುಂದಿದೆ. ಹಾಗಾಗಿ ಈ ನಾಯಕರು ಕಿತ್ತಾಟ ಮಾಡ್ಕೊಂಡು ಹೋಗಿದ್ದೆ ಆದಲ್ಲಿ ಅದು ಬಿ ಜೆ ಪಿ ವಿಪಕ್ಷಗಳಿಗೆ ಆಹಾರವಾಗುತ್ತೆ, ವಿಪಕ್ಷಗಳಿಗೆ ಲಾಭವಾಗುತ್ತೆ. ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದ್ಕೊಂಡು ವಿಪಕ್ಷಗಳಿಗೆ ಬಿಟ್ಟುಕೊಟ್ಟಂತಾಗುತ್ತೆ. ಹಾಗಾಗಿ ಇದು ಎಲ್ಲ ಒಂದು ಕಡೆ ಫೇಲ್ಯೂರ್ ಅಂತ ಆಗುತ್ತೆ. ಹಾಗಾಗಿ ನಾವು ಕಿತ್ತಾಡೋದು ಬೇಡ ಅಂತ ಅನ್ನೋ ಕಾರಣಕ್ಕೋಸ್ಕರ ಸಂಧಾನಕ್ಕೆ ಬಂದಿರುವಂಥ ಸಾಧ್ಯತೆಯೂ ಜಾಸ್ತಿ ಇದೆ. ಇನ್ನು ಮೂರನೇದಾಗಿ, ಈ ಒಂದು ವಿಧಾನಮಂಡಲ ಲೋಕಸಭಾ ಅಧಿವೇಶನ ನಡೀತಾ ಇದೆ. ಕರ್ನಾಟಕ ರಾಜ್ಯದ ರಾಜಕಾರಣವನ್ನು ದೆಹಲಿ ಮಟ್ಟದಲ್ಲಿ ಬಿಜೆಪಿ ನಾಯಕರುಗಳು ಹರಾಜು ಹಾಕುವಂಥ ಸಾಧ್ಯತೆ ಇದೆ. ಲೋಕಸಭಾ ಅಧಿವೇಶನದಲ್ಲಿ ಚರ್ಚೆ ವೇಳೆ ಈ ವಿಷಯ ಪ್ರಸ್ತಾಪ ಮಾಡಿಕೊಂಡು ಇಂಥ ಸಣ್ಣ ವಿಷಯವನ್ನು ಬಗೆಹರಿಸಲಿಕ್ಕೆ ಆಗಲ್ಲ ನಿಮ್ಮ ನಿಮ್ಮ ಇಡೀ ಎ I C C ನಾಯಕತ್ವಕ್ಕೆ ಅಂತ ಅನ್ನೋದನ್ನು ಅಪಹಾಸ್ಯ ಮಾಡುವಂಥ ಸಾಧ್ಯತೆ ಜಾಸ್ತಿ ಇದೆ. ಅದೇ ರೀತಿ ವಿಧಾನಮಂಡಲದ ಉಭಯ ಸದನಗಳಲ್ಲೂ ಸಹ ಈ ಒಂದು ವಿಷಯ ಚರ್ಚೆಗೆ ಬಂದು ಸರ್ಕಾರಕ್ಕೆ ಚೀಮಾರಿ ಹಾಕುವಂಥದ್ದು ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಸನ್ನಿವೇಶ ಸೃಷ್ಟಿಯಾಗುವಂಥ ಸಾಧ್ಯತೆ ಇದೆ. ಹೀಗಾಗಿ ಇವೆಲ್ಲ ವಿಷಯಗಳನ್ನು ಮುಂದಿಟ್ಕೊಂಡಿದ್ದೆ ಆದಲ್ಲಿ ಲೋಕಸಭಾ ಅಧಿವೇಶನ, ವಿಧಾನಮಂಡಲ ಅಧಿವೇಶನ ಇವೆಲ್ಲವನ್ನು ಮುಂದಿಟ್ಕೊಂಡು ಸದ್ಯಕ್ಕೆ ತಾತ್ಕಾಲಿಕವಾಗಿ ಈ ಗೊಂದಲವನ್ನು ಮುಂದೂಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಒಂದು ವೇಳೆ ನಾಳೆ ನಡೆಯುವಂಥ ಸಂಸದೀಯ ಮಂಡಳಿ ಸಭೆಯಲ್ಲಿ ಇವೆಲ್ಲ ವಿಷಯಗಳನ್ನು ಹಿಂದೇನು ಒಪ್ಪಂದ ಆಗಿದೆಯಾ ಇಲ್ವಾ ಅಂತ ಅನ್ನೋ ವಿಷಯವನ್ನು, ಒಂದು ವೇಳೆ ಒಪ್ಪಂದ ಆಗಿದೆ ಅದನ್ನು ಜಾರಿ ಜಾರಿಗೊಳಿಸಿ ಅಂತನ, ಅಥವಾ ಮುಖ್ಯಮಂತ್ರಿಗಳಿಗೆ ಕಾಲಾವಕಾಶ ಕೊಟ್ಟು ಅವರು ರಾಜೀನಾಮೆ ಕೊಡಲಿಕ್ಕೆ ಅವಕಾಶನ, ಅಥವಾ ಎಂಟು ಎರಡು ಎಂಟರ ತನಕ ಅಂದರೆ ಬಜೆಟ್ ಮುಗಿಸಿ ಎಂಟು ವರ್ಷಗಳ ಅವರು ಕಾಲಾವಧಿಯನ್ನು ಮುಗಿಸಿ ದೇವರಾಜ ಅರಸರನ್ನ ಅವಧಿಯನ್ನು ಬ್ರೇಕ್ ಮಾಡಬೇಕು ಅಂತ ಅನ್ನೋ ಕಾಲ ಅದನ್ನು, ಅಥವಾ ಹದಿನೇಳು ಹದಿನೇಳು ಬಜೆಟನ್ನು ಮಂಡಿಸುವಂಥ ಒಂದು ದಾಖಲೆ ನಿರ್ಮಾಣ ಮಾಡುವ ಕಾಲಾವಕಾಶನ, ಈ ಥರ ಯಾವುದೋ ಒಂದು ಹಂತದಲ್ಲಿ ಇಬ್ಬರೂ ಸಹ ನೆಗೋಷಿಯೇಷನ್ಗೆ ಬಂದು ಆ ವಿಷಯಗಳನ್ನು ಪಕ್ಷದ ವರಿಷ್ಠರಿಗೆ ತಿಳಿಸಿರ್ತಾರೆ. ಆ ಪಕ್ಷದ ವರಿಷ್ಠರು ಇವರು ಇವರು ತೆಗೆದುಕೊಂಡ ನಿರ್ಣಯವನ್ನು ಆಧಾರಗಿಟ್ಕೊಂಡು ನಾಳೆ ಸಂಸದೀಯ ಮಂಡಳಿಯಲ್ಲಿ ಒಂದು ಅಂತಿಮ ನಿರ್ಣಯವನ್ನು ಕೈಗೊಳ್ಳುವಂಥ ಸಾಧ್ಯತೆ ಇದೆ. ಈಗ ಇರುವಂಥ ಲಭ್ಯ ಮಾಹಿತಿಯ ಪ್ರಕಾರ ಪಕ್ಷದ ವರಿಷ್ಠರು ಲೋಕಸಭಾ ಮತ್ತು ವಿಧಾನಸಭೆ ಅಧಿವೇಶನ ಮುಗಿಯೋ ತನಕ ಯಾವುದೇ ನಿರ್ಣಯನೇ ಕೈಗೊಳ್ಳುವಂಥ ಸಾಧ್ಯತೆ ಬಹುತೇಕ ಕ್ಷೀಣ. ಎರಡನೇದು, ಇದಾದ ನಂತರ D C M D K Shivakumar ಅಥವಾ C M Siddaramaiah ನಡುವೆ ಯಾವ್ದಾದ್ರು ಒಂದು ಹೊಂದಾಣಿಕೆ ಪಾಯಿಂಟಲ್ಲಿ ಒಂದಷ್ಟು ಬೇರೆ ಬೇರೆ ಚರ್ಚೆಗಳು ನಡೆದಿವೆ.
Okay,
ಅದೇನದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಪುತ್ರ ಅಂತ ಪ್ರಿಯಾಂಕ್ ಖರ್ಗೆ ಡಿ ಸಿ ಎಂ ಮಾಡುವಂಥದ್ದು, ಡಿ ಕೆ ಶಿವಕುಮಾರ್ನ ಸಿ ಎಂ ಮಾಡುವಂಥದ್ದು, ಏನು ಯತೀಂದ್ರ ಸಿದ್ರ ಯತೀಂದ್ರ ಸಿದ್ರ ಸಿದ್ದರಾಮಯ್ಯ ಅವ್ರನ್ನ ಏನು ಸಚಿವರನ್ನಾಗಿ ಮಾಡುವಂಥದ್ದು, ಈ ಥರ ಬೇರೆ ಬೇರೆ ಒಂದಷ್ಟು ಆಪ್ಷನ್ಗಳನ್ನು ಸಹ ಇಟ್ಕೊಳ್ಳಲಾಗಿದೆ. ಇದನ್ನು ಸಿದ್ದರಾಮಯ್ಯನವರು ಬಣದ ಸಚಿವರುಗಳು ಒಪ್ಕೊಳ್ತಾರ, ಡಿ ಕೆ ಬಣದ ಶಾಸಕರು ಒಪ್ಕೊಳ್ತಾರ ಅಂತ ಅನ್ನೋದು ಸಹ ಪ್ರಶ್ನೆ ಎದುರಾಗಿದೆ. ಹೀಗಾಗಿ ನಾಳೆ ನಡೆಯುವಂಥ ಸಭೆಯಲ್ಲಿ ಈಗಾಗಿರುವಂಥ ಚರ್ಚೆ ಮತ್ತು ಯಾವೆಲ್ಲ ವಿಷಯಗಳಲ್ಲಿ ನಾವು ಒಂದ ಮಾತುಕತೆಯಾಗಿ ಫೈನಲ್ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದನ್ನು ವಿಷಯವನ್ನು ಹೈಕಮಾಂಡ್ ನಾಯಕರಿಗೆ ಅವರು ರವಾನೆ ಮಾಡ್ತಾರೆ. ಅದರಲ್ಲಿ ಅವರು ಒಂದಷ್ಟು ವಿಷಯಗಳನ್ನು ನಿಷ್ಕರ್ಷೆ ಮಾಡಿ ಅಥವಾ ಚರ್ಚೆ ಮಾಡಿ ಇದು ಸರಿ ಇದೆ, ಇದು ಸರಿ ಇಲ್ಲ, ಇದು ಮುಂದುವರಿಸ್ಬೋದು, ಇದು ಮುಂದುವರ್ಸೋದು ಬೇಡ, ಒಂದು ವೇಳೆ ಹೀಗಾದರೆ ನಾವು ಹೀಗೆ ಮಾಡ್ಬೋದು ಅಂತ ಒಂದು ಸಲಹೆ ಸೂಚ ಸಲಹೆಯ ರೂಪದಲ್ಲಿ ಅವರು ಸಹ ನಿರ್ದೇಶನ ಕೊಡುವಂಥ ಸಾಧ್ಯತೆ ಇದೆ. ಹೀಗಾಗಿ ನಾಳೆ ನಡೆಯುವಂಥ ಸಂಸದೀಯ ಮಂಡಳಿ ಸಭೆ ಇವರು ತೆಗೆದುಕೊಂಡ ನಿರ್ಣಯವನ್ನು ಅಂಗೀಕಾರ ಮಾಡ್ತಾ ಅಥವಾ ನಿರ್ಣಯವನ್ನು ತಿರಸ್ಕಾರ ಮಾಡ್ತಾ ಅಥವಾ ಇದಕ್ಕಿಂತ ಪರ್ಯಾಯ ಆಯ್ಕೆಗಳನ್ನಾದರೂ ಮಾಡ್ತದ ಅಂತನ್ನೋದು ಸಹ ಕುತೂಹಲಕ್ಕೆ ಕಾರಣವಾಗಿದೆ. ದಿವ್ಯಶ್ರೀ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ರಾಜಪ್ಪ.